ಈಗ ನಾವು ಭದ್ರಾವತಿ ನಗರಸಭೆ ಆಡಳಿತದಿಂದ ನಡೆಸಲ್ಪಡ್ತಕ್ಕಂಥ ನೀರು ಶುದ್ಧೀಕರಣ ಘಟಕಕ್ಕೆ ಬಂದಿದ್ದೀವಿ. ಇಲ್ಲಿ ಬೈಪಾಸ್ ರಸ್ತೆಯಲ್ಲಿ ಇರೋಂಥ ನೀರು ಶುದ್ಧೀಕರಣ ಘಟಕ.
ಆನೆಕೊಪ್ಪ ನೀರು ಶುದ್ಧೀಕರಣ.
ಏನಾಗ್ತಿದೆ, ನಾವು ಈ ಮಳೆ ಬಂತು ಇನ್ನೊಂದು ಅಂತಂದಾಗ ನಾವು ನೀರು ನೋಡಿದ್ರೆ ಪ್ರತಿ ಮನೆಗಳಲ್ಲೂ ಕೂಡ ನಗರಸಭೆಯಿಂದ ಸರಬರಾಜು ಆಗ್ತಾ ಇರೋಂಥ ನೀರು ಬಹಳ ಕೆಂಪು ಕಲರು, ಮಣ್ಣು ಮಿಶ್ರಿತವಾದಂಥ ನೀರನ್ನ ನಾವು ನೋಡ್ತಾ ಇದೀವಿ. ಹಾಗಾಗಿ ಸುಮಾರಷ್ಟು ಕಂಪ್ಲೇಂಟ್ ಬಂದ್ಮೇಲೆ ನಾವು ಇವತ್ತು ಡೈರೆಕ್ಟ್ ಆಗಿ ಸ್ಥಳ ಪರಿಶೀಲನೆ ಮಾಡೋಣ ಅಂತ ಬಂದ್ವಿ. ಇಲ್ಲಿ ನೋಡಿದ್ರೆ ಏನಾಗ್ತಿದೆ, ಆಪರೇಷನ್ಸ್ ಡೈರೆಕ್ಟ್ ನದಿ ನೀರಿಂದ ಇದೇನು ಕಾರಂಜಿ ಬೀಳ್ತಾ ಇದೆ, ಈ ಕಾರಂಜಿಗೆ ಬರುತ್ತೆ ನೀರು ನದಿ ನದಿ ನೀರಿಂದ. ಯಾವುದೇ ಫಿಲ್ಟರ್ ಇಲ್ಲ, ಏನಿಲ್ಲ. ಅಲ್ಲಿಂದ ಸೀದಾ ಈ ನೀರಿಗೆ ಇಲ್ಲಿ ಆಲಮ್ ಹಾಕಂತ ರೂಮ್ ಇದು, ಆಲಮ್ ಹಾಕ್ತಾರೆ. ಈ ಆಲಮ್ ಹಾಕಿದ ನೀರು ಆ ಈ ನೀರನ್ನ ಮಿಕ್ಸ್ ಆಗಿ ಈ ತೊಟ್ಟಿಗೆ ಬರುತ್ತೆ. ಈ ತೊಟ್ಟಿಲಿ ಆಕ್ಚುಲಿ ಮೋಟ್ರು ಮತ್ತೆ ಇದಿದೆ, ಇಲ್ಲೊಂದು ಮಿಕ್ಸರ್ ಇರಬೇಕು. ಇದು ಕೆಟ್ಟು ನಿಂತು ಸುಮಾರು ಮೂರು ವರ್ಷಗಳ ಮೇಲಾಗಿದೆ ಅಂತ ಅಂದ್ಬಿಟ್ಟು ಮಾಹಿತಿ ಇದೆ. ಇದ್ರ ಈ ಟ್ಯಾಂಕ್ ಹೆಂಗಿದೆ ಅಂದ್ರೆ, ಇದ್ರೊಳಗೆ ನೋಡ್ರಿ, ದೊಡ್ಡ ಪಾಚಿಗಳನ್ನ ಅಷ್ಟಷ್ಟು ಪಾಚಿ ಕಟ್ಕೊಂಡಿದೆ. ಇಲ್ಲ ಅಂತಂದ್ರೆ ಆದ್ರೆ ಈ ಪಾಚಿ ಕಟ್ಕೊಂಡಿರೋಂಥ ನೀರು ಅದು ಇದಾಗ್ತಾ ಇಲ್ಲ, ಶುದ್ಧೀಕರಣ ಆಗ್ತಾ ಇಲ್ಲ. ಬರೀ ಆಲಮ್ ಅಷ್ಟೇ ಮತ್ತೆ ಬ್ಲೀಚಿಂಗ್ ಪೌಡರ್ ಅಷ್ಟೇ ಇದು ನೀರು ಶುದ್ಧೀಕರಣ ಮಾಡೋದಕ್ಕೆ ಬಳಸ್ತಾ ಇದ್ದಾರೆ ಅಂತ ಮಾಹಿತಿ ಇದೆ. ಹಾಗೆ ಇಲ್ಲಿಂದ ಏನು ಆಲಮಿಂದ ಆ ಮಿಕ್ಸ್ ಆಗಿ ನೀರು ಬರ್ತೋ, ಈ ನೀರು ಇಲ್ಲಿ ಸೆಂಟ್ರಲ್ ಇದು ಪಾಯಿಂಟ್ಗೆ. ಆದ್ರೆ ಇಲ್ಲೂ ಕೂಡ ಏನು ಫ್ಯಾನ್ಸ್ ಏನಿದ್ವೋ ಅವೆಲ್ಲನೂ ಕೂಡ ಕೆಟ್ಟು ನಿಂತಿದೆ. ಬಹಳ ದಿನಗಳೇ ಆಗಿದೆ, ತಿಂಗಳುಗಳೇ ಆಗಿದೆ. ಅಲ್ಲಿ ಯಾವುದೇ ಆ, ಶುದ್ಧೀಕರಣ ಆಗಂತ ಯಾವುದೇ ವ್ಯವಸ್ಥೆ ಇಲ್ಲ. ಅದೇ ನೀರು ಮತ್ತೆ ಇಲ್ಲಿ ಬರುತ್ತೆ. ಈ ನೀರು ಅಲ್ಲಿ ಒಳಗೆ ಹೋಗಿ ಅಲ್ಲಿ ಬ್ಲೀಚಿಂಗ್ ಪೌಡರ್ ಹಾಕಿ ಅದನ್ನ ಕಂಪ್ಲೀಟ್ ಮಾಡಿ ನೀರನ್ನ ನಮಗೆ ಕಳಿಸ್ತಾ ಇದ್ದಾರೆ. ಪ್ರತಿ ಆರು ತಿಂಗಳು ಒಂದ್ಸರಿ ಏನ್ ಹೇಳುತ್ತೆ ಕಾನೂನು, ಪ್ರತಿ ಆರು ತಿಂಗಳು ಒಂದ್ಸರಿ ಈ ಬೆಡ್ಡಲ್ಲಿರಂತ ಮರಳನ್ನ ಚೇಂಜ್ ಮಾಡಬೇಕು ಅಂತ ಇದೆ. ಈಗಾಗಲೇ ಸುಮಾರು ಮೂರು ವರ್ಷಗಳಾಗಿದೆ. ಮೂರು ವರ್ಷಗಳಿಂದ ಈ ಹಾಕಿರಂತ ಇದು ಮರಳು ಜಲ್ಲಿ ಇದನ್ನ ಆ, ಬದಲಾವಣೆ ಮಾಡಿಲ್ಲ. ಅದೇ ಒಳಗಡೆ ನಮ್ಮ ನೀರು ಶುದ್ಧೀಕರಣ ಮಾಡಿ ಕಳಿಸ್ತಾ ಇದ್ದಾರೆ. ಇದು ನಗರಸಭೆಯಿಂದ ದೊಡ್ಡ ಭ್ರಷ್ಟಾಚಾರ.